ನಮಸ್ಕಾರ ಎಲ್ರಿಗೂ, ನನ್ನ ಕನಸಿನ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಶಕ್ತಿಯನ್ನು ಮರೆಯುವಂತೆ ಹನುಮಂತನಿಗೆ ಶಾಪ ಕೊಟ್ಟವ್ರು ಯಾರು, ಹನುಮಂತನ್ಗೆ ಯಾಕೆ ಆ ಶಾಪ ಕೊಟ್ರು, ಇದ್ರ ಬಗ್ಗೆ ಒಂದ್ ಚಿಕ್ಕ ಕತೆ ಹೇಳೋಣ ಅಂತ ಅನ್ಕೊಂಡಿದೀನಿ. ಕೇಳೋದಕ್ ನೀವು ರೆಡಿ ಇದ್ದೀರಾ ಅಲ್ವಾ? ಮತ್ತೇನ್ ಯಾಕ್ ತಡ, ಬನ್ನಿ ಕತೆನ ಶುರು ಮಾಡೋಣ. ಹನುಮಂತ ಸೂರ್ಯನ ನೋಡಿ ಯಾವ್ದೋ ಹಣ್ಣಿರ್ಬಹುದು, ಇದು ತುಂಬಾ ರುಚಿಯಾಗಿರುತ್ತೆ ಅಂತ ತಿಳ್ಕೊಂಡು ಹಾರ್ಕೊಂಡು ಹೋಗಿ ಆ ಹಣ್ಣನ್ನ ತಿನ್ನೋದಕ್ ಹೋಗಿರ್ತಾನೆ. ಆಗ ಇಂದ್ರ ಬಂದು ಅವನ ವಜ್ರಾಯುಧದಿಂದ ಹನುಮಂತನ ದವಡೆಗೆ ಹೊಡೆದು ಒಂದು ಮೂರ್ಛೆ ಬೀಳೋ ತರ ಮಾಡಿರ್ತಾನೆ. ಇದ್ರ ಬಗ್ಗೆ ನಾನು ಈಗಾಗ್ಲೇ ಕತೆ ಮಾಡಿ ಆ ಪೂರ್ತಿ ಡೀಟೇಲ್ಡ್ ಕತೆನ ಅಪ್ಲೋಡ್ ಮಾಡಿದೀನಿ. ಆ ಕತೆ ನೀವಿನ್ನೂ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ಇಂದ್ರ ಮತ್ತು ಸೂರ್ಯನಿಂದ ದವಡೆಗೆ ಏಟ್ ತಿಂದು ಎಷ್ಟೇ ನೋವು ಮಾಡ್ಕೊಂಡಿದ್ರು ಕೂಡ ಹನುಮಂತ ಅವನ ಚೇಷ್ಟೆಗಳನ್ನ ಮಾತ್ರ ಬಿಡ್ತಾನೆ ಇರ್ಲಿಲ್ಲ. ಹನುಮಂತನ ಚೇಷ್ಟೆಯಿಂದ ಕೆಲವೊಬ್ರಿಗೆ ಕೋಪ ಬರ್ತಿತ್ತು, ಕೆಲವೊಬ್ರಿಗೆ ತುಂಬಾನೇ ಸಂತೋಷ ಆಗ್ತಿತ್ತು. ಆಂಜನೇಯನ ಚೇಷ್ಟೆಯಿಂದ ಕೋಪ ಮಾಡ್ಕೊಂಡವರಲ್ಲಿ ಮಾತಂಗ ಮುನಿಗಳು ಕೂಡ ಒಬ್ಬರಾಗಿರ್ತಾರೆ. ಹನುಮಂತನ ಚೇಷ್ಟೆ ತುಂಬಾ ಮಿತಿ ಮೀರಿದಾಗ ಮಾತಂಗ ಮುನಿಗಳು ಕೋಪ ಮಾಡ್ಕೊಂಡು, ನಿನ್ನಲ್ಲಿರುವಂತಹ ದೈವಿಕ ಶಕ್ತಿ ಯಾರಾದರೂ ನಿನ್ಗೆ ನೆನಪು ಮಾಡೋವರೆಗೂ ನಿನ್ಗೆ ನೆನಪಿಗೆ ಬರ್ದೇ ಇರ್ಲಿ ಅಂತ ಒಂದು ಶಾಪನ ಕೊಟ್ಟಿರ್ತಾರೆ. ಈ ಶಾಪದಿಂದ ಹನುಮಂತ ತನ್ನಲ್ಲಿರುವಂತಹ ದೈವಿಕ ಶಕ್ತಿಯನ್ನ ತಾನು ಮರ್ತು ಹೋಗಿರ್ತಾನೆ. ರಾಮ ಅವನ ಜೊತೆಗೆ ಬಂದು ರಾಮಾಯಣನ ಪರಿಪೂರ್ಣ ಮಾಡೋ ಅಷ್ಟರಲ್ಲಿ ಹನುಮಂತನಿಗೆ ಅವನಲ್ಲಿರುವ ದೈವಿಕ ಶಕ್ತಿ ನೆನಪಾಗಿರತ್ತೆ. ಇದು ಇವತ್ತಿನ ಕತೆ ಆಗಿತ್ತು. ಈ ಒಂದು ಪುಟಾಣಿ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನೆಲ್ನ ತುಂಬಾ ಜನ ನೋಡ್ತಾ ಇದ್ದೀರಾ, ಆದ್ರೆ ಲೈಕು ಮಾಡ್ತಿಲ್ಲ, ಕಮೆಂಟು ಮಾಡ್ತಿಲ್ಲ, ಸಬ್ಸ್ಕ್ರೈಬು ಮಾಡ್ಕೋತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಚಾನಲ್ಗೆ ಯಾವ್ದು ದುಡ್ಡು ಕಟ್ಟೋ ಅವಶ್ಯಕತೆ ಇಲ್ಲ, ಫ್ರೀಯಾಗಿ ಸಬ್ಸ್ಕ್ರೈಬ್ ಆಗ್ಬೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡ್ಕೊಳ್ಳೋ ಲೈಕ್, ಕಮೆಂಟ್, ಶೇರ್ ಇದೇ ನನಗೆ ಮೋಟಿವೇಶನ್ ಅಂತ ನಾನು ತಿಳ್ಕೊತೀನಿ. ಬಾಲ ಹನುಮಂತ, ರಾಮಾಯಣ, ಅಮರನಾದ ಹನುಮಂತ ಮತ್ತು ರಾಯರ ಬಗ್ಗೆ ಮಾಡಿರುವಂತಹ ಕತೆ ಇದನ್ನ ತುಂಬ ಜನನೇ ನೋಡಿ ಇಷ್ಟಪಡ್ತಾ ಇದ್ದೀರಾ. ಆದ್ರೆ ಒಬ್ಬರು ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ, ಲೈಕ್ ಮಾಡ್ತಿಲ್ಲ, ಕಮೆಂಟ್ ಮಾಡ್ತಿಲ್ಲ. ಇದು ನನಗೆ ತುಂಬ ಬೇಜಾರಾಗ್ತದೆ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್, ಕಮೆಂಟ್, ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಈ ಎಲ್ಲ ಕತೆನ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ. Thank you for watching.